ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಿರೋದು. ಎಲ್ರಿಗೂ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನೋಡ್ತಾ ಇದ್ದೀರಾ SAMRAT ANIL Happy Times YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಹೊಸಬರಾಗಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ, ವಿಚಾರದ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಆಯ್ ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ N W R T C. ಏನು N W R T ಸಿಲಿ ಆರುನೂರ ಎಂಬತ್ತಾರು ಪೋಸ್ಟ್ಗೆ ಮಾತ್ರ ತುಂಬ್ಕೋತೀವಿ ಅಂತ ಹೇಳಿದಾರೆ ಸ್ನೇಹಿತರೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನೀವು ಅನ್ಕೊಂಡಿದ್ರೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅಂತ ಅನ್ಕೊಂಡಿದ್ರಿ. ಇವಾಗ ಅದನ್ನ ನೋಟಿಫಿಕೇಶನ್ನು ಕೂಡ ಹೊರಡಿಸ್ಬಿಟ್ರು, ಅಂದರೆ ರೋಸ್ಟರ್ನು ಕೂಡ ಹೊರಡಿಸ್ಬಿಟ್ರು ಸ್ನೇಹಿತರೆ. ಆರುನೂರ ಎಂಬತ್ತಾರು ಪೋಸ್ಟ್ ಮಾತ್ರ ಡ್ರೈವರ್ ಪೋಸ್ಟ್ನ ತಕೋತೀವಿ ಅಂತ. ಆಯಾ ಜಾತಿವಾರ್ಗೂ ಕೂಡ ಆಯಾ ಜಾತಿವಾರು ಕೂಡ ಆ ಕೆಟಗರಿಗೆ ರಿಸರ್ವೇಷನ್ ಕೂಡ ಕೊಟ್ಬಿಟ್ರು ಸ್ನೇಹಿತರೆ. ಎಸ್ ಸಿಗಿಷ್ಟು, ಎಸ್ ಟಿಗಿಷ್ಟು, ಕೆಟಗರಿ ಒನ್ಗಿಷ್ಟು, two A, two B, three A, three B ಎಲ್ಲರಿಗೂ ಕೂಡ ನೋಡ್ರಪ್ಪ ಆರುನೂರ ಎಂಬತ್ತಾರು ಪೋಸ್ಟಲ್ಲಿ ನಿಮ್ಗೆ ಇಷ್ಟೇ ಬರುತ್ತೆ ಅನ್ನೋದನ್ನ ನಿಮಗೆಲ್ಲ ತಿಳಿಸಿ ತಿಳಿಸಿ ರೋಸ್ಟರ್ ಮುಖಾಂತರ ಹೇಳ್ಬಿಟ್ಟು ಹೇಳ್ಬಿಟ್ರು ಸ್ನೇಹಿತರೆ. ಸ್ನೇಹಿತರೆ, ಇವರು ಹೇಳಿದ್ರು, ಆದರೆ ಇವ್ರು ಹೇಳೋದ್ಕಿಂತ ಮುಂಚೆನೇ ನಾನೇ ಮಾಡಿದ್ದೆ. ಆಯ್ತಾ, ಅರ್ಥ ಆಯ್ತಾ? ನೋಡ್ರಪ್ಪ, ಆರುನೂರ ಎಂಬತ್ತಾರು ಪೋಸ್ಟ್ ಏನಾದರೂ ಬ ಬಂದರೆ, ಡ್ರೈವರ್ ಪೋಸ್ಟ್ ಏನಾದರೂ ಆರುನೂರ ಎಂಬತ್ತಾರು ಪೋಸ್ಟ್ ಏನಾದರೂ ಬಂದರೆ ಖಂಡಿತ ನಿಮ್ಮ ನಿಮ್ಮ ಕ್ಯಾಟಗರಿಗೆ ಇಷ್ಟಿಷ್ಟೇ ಪೋಸ್ಟ್ ಸಿಗುತ್ತೆ, ಇಷ್ಟು ಇಷ್ಟೇ ರಿಸರ್ವೇಷನ್ ಸಿಗುತ್ತೆ ಅಂತಲೇ ಕೂಡ ನಾನು ಮೇಡಮ್ ಯಾವತ್ತು ಹೇಳಿದ್ರು ಅವತ್ತೇ ನಿಮಗೆಲ್ಲ ವಿಡಿಯೋ ಮಾಡು ಕೂಡ ಹೇಳಿದೆ, ನಮ್ಮ ಗ್ರೂಪಲ್ಲಿರೋ ಕೂಡ ಹೇಳಿದ್ದೆ. ಅದು ನಿಜ ಆಯಿತು, ಕರೆ ಆಯಿತು, ಸತ್ಯ ಆಯಿತು. ಎಸ್ ಸಿ ಕ ಕರೆಕ್ಟಾಗಿದೆ, ಎಸ್ ಟಿ ಕರೆಕ್ಟಾಗಿದೆ, ಆಮೇಲೆ ಕ್ಯಾಟಗರಿ ಒನ್ ಕರೆಕ್ಟಾಗಿದೆ. ಆದರೆ ಟೂ ಎಗೆ ಮತ್ತು ತ್ರೀ ಎ ತ್ರೀ ಒಂದೊಂದು ಅಷ್ಟೇ ಒಂದೊಂದು ಅಷ್ಟೇ ಏರುಪೇರಾಗಿದೆ ಅಷ್ಟೇ. ನಾನು ನಾನು ಕೊಟ್ಟಿರೋ ರಿಸರ್ವೇಷನಲ್ಲಿ ನಾನು ಆಲ್ರೆಡಿ ರಿಸರ್ವೇಷನ್ ಮಾಡಿದೆ ಸ್ನೇಹಿತರೆ. ಆರುನೂರ ಎಂಬತ್ತಾರು ಪೋಸ್ಟ್ ಏನಾದರೂ ಕೊಟ್ಟರೆ ನೋಡ್ರಪ್ಪ, ನಿಮ್ಮ ನಿಮ್ಮ ಕ್ಯಾಟಗರಿಗೆ ಇಷ್ಟಿಷ್ಟೇ ಸಿಗುತ್ತೆ ರಿಸರ್ವೇಷನ್ನು, ಇಷ್ಟಿಷ್ಟು ಪೋಸ್ಟ್ ಸಿಗುತ್ತೆ ನಿಮ್ಮ ಕ್ಯಾಟಗರಿಗೆ ಅಂತ ಆಲ್ರೆಡಿ ಮೇಡಮ್ ಯಾವಾಗ ನಿಮಗೆ ಯಾವಾಗ ಕಿವಿಗೆ ಬತ್ತೋ, ನಿಮ್ಮ ಗಮನಕ್ಕೆ ಯಾವಾಗ ಬತ್ತೋ, ಕಮ್ಮಿ ಮಾಡವ್ರೆ ಸಾವಿರ ಪೋಸ್ಟು ಅಂತ ನಿಮ್ಗೆ ಯಾವಾಗ ಗಮನಕ್ಕೆ ಬತ್ತೋ ಸ್ನೇಹಿತರೆ, ಆವಾಗಲೇ ನಾನು ನಿಮ್ಮ ನಿಮ್ಮ ಕ್ಯಾಟಗರಿಗೆ ಇಷ್ಟಿಷ್ಟು ಬರುತ್ತೆ ಅಂತಲೇ ಕೂಡ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಅದೇ ಸತ್ಯ ಆಯಿತು, ಅದೇ ಸತ್ಯ ಆಯಿತು ಸ್ನೇಹಿತರೆ. ನಿಮ್ಮ ಇದನ್ನು ನಿಮ್ಮ ಗಮನಕ್ಕಿರಲಿ. ಇದನ್ನು ನಾನು ನಿಮಗೆ ಸಾಕ್ಷಿ ಸಮೇತ ಅಂತ ತೋರಿಸೋದು ಬೇಕಾಗಿಲ್ಲ. ಆಲ್ರೆಡಿ ನಮ್ಮ ಗ್ರೂಪಲ್ಲಿರೋರ್ಗೆ ಎಲ್ರಿಗೂ ಗೊತ್ತು, ಕೆಲವೊಂದು ಗ್ರೂಪಲ್ಲಿ ಎಲ್ರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಸ್ನೇಹಿತರೆ. ಇದನ್ನು ಯಾರಿಗೂ ಕೂಡ ಹೇಳ್ಬೇಕಾಗಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ, ಆಯ್ತಾ? ಏಕೆಂದರೆ ಕೆಲವರು ಕೆಲವರು ನನಗೆ ಕೌಂಟ್ರ್ ಕೊಡ್ತಾ ಇದ್ದಾರೆ, ಅಯ್ಯೋ ನೀನು ಹೇಳ ಹೇಳ್ದಂಗೆ ಆಗ್ಬಿಡುತ್ತಾ, ನೀನು ಡಿಪಾರ್ಟ್ಮೆಂಟಲ್ಲಿ ಇದೆಯಾ ಅಂತ. ಸ್ನೇಹಿತರೆ, ಡಿಪಾರ್ಟ್ಮೆಂಟಲ್ಲಿ ಇರಬೇಕು ಅಂತೇನಿಲ್ಲ, ಸತ್ಯನ ಯಾರು ಬೇಕಾದ್ರೂ ಹೇಳ್ಬೋದು ಅಲ್ವಾ? ಇದು ನಿಮ್ಮ ಗಮನದಲ್ಲಿರಲಿ. ಸತ್ಯನ ಯಾರು ಬೇಕಾದ್ರೂ ಹೇಳ್ಬೋದು, ಡಿಪಾರ್ಟ್ಮೆಂಟಲ್ಲಿರೋ ಸುಳ್ಳು ಹೇಳ್ಬೋದು. ಈಗ ಒಂದು ಇಲಾಖೆ ಅಂತ ಹೇಳಿದ್ಮೇಲೆ ಎಲ್ಲ ಸತ್ಯ ಹೇಳೋರು ಇರ್ತಾರೆ ಸ್ನೇಹಿತರೆ, ಎಲ್ಲ ವಿಷಯ ಗೊತ್ತಿರುತ್ತಾ? ಯಾರು ಸತ್ಯ ಹೇಳ್ತಾರೆ ಅದೇ ಸತ್ಯ, ಯಾರು ಸುಳ್ಳು ಹೇಳ್ತಾರೆ ಅವರು ಕೋರ್ಟಲ್ಲಿದ್ದರೂ ಅಷ್ಟೇ, ಜಡ್ಜ್ ಆದರೂ ಅಷ್ಟೇ, ನ್ಯಾಯಾಧೀಶರಾದರೂ ಅಷ್ಟೇ, ದೊಡ್ಡ ಮೇಲಾಧಿಕಾರಿ ಆದರೂ ಅಷ್ಟೇ, ಸತ್ಯ ಹೇಳೋರ್ನ ಮಾತ್ರ ಒಪ್ಕೋಬೇಕು, ಆಯ್ತಾಯ್ತಾ? ಸುಳ್ಳು ಹೇಳೋರಲ್ಲ.
ಇದು ನಿಮ್ಮ ಗಮನದಲ್ಲಿರಲಿ. ನನ್ನ ಫಾಲೋವರ್ಸ್ಗಳೇ, ನನ್ನ ಅಭಿಮಾನಿಗಳೇ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಆಮೇಲೆ ಕೆಲವ್ರು ಕೇಳ್ತಾ ಇದ್ದೀರಾ, end sorry K S R T C ಯಾವಾಗ ಮುಗೀತದೆ sir, K S R T C ಯಾವಾಗ, ಇನ್ನೂ ಎಷ್ಟು ಜನ ಅಭ್ಯರ್ಥಿಗಳಿದ್ದಾರೆ, ಇನ್ನು K S R T C ಯಾವಾಗ ಮುಗಿಬೋದು ಅಂತ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಮೇ ಎಂಟು ತನಕನೂ ಕೂಡ ನಡೆಯುತ್ತೆ. ಯಾಕೆಂದರೆ ಆಬ್ಸೆಂಟ್ ಅಭ್ಯರ್ಥಿಗಳೆಲ್ಲನೂ ಕರಿಬೇಕಾಗಿರೋದ್ರಿಂದ ಆಬ್ಸೆಂಟ್ ಯಾರ್ಯಾರು ಆಗ್ತಾ ಇದ್ದಾರೋ, ಒಂದು ದಿನಕ್ಕೆ ಇಪ್ಪತ್ತು ಜನ ಮೂವತ್ತು ಜನ ಏನೇನು ಆಬ್ಸೆಂಟ್ ಆಗ್ತಾ ಇದ್ದಾರೋ, ಸ್ಟಾರ್ಟಿಂಗಿಂದ ಏನು ಜನವರಿ ತಿಂಗಳು ಡಿಸೆಂಬರಿಂದ ಏನು ನಡ್ಕೊಂಡ್ ಬರುತ್ತೋ ಆಬ್ಸೆಂಟ್ ಅಭ್ಯರ್ಥಿಗಳು ಹೆಚ್ಚು ಕಮ್ಮಿ ಸಾವಿರ ಜನ ಸಿಗೋದ್ರಿಂದ ಸಿಗೋದ್ರಿಂದ ಅವ್ರಿಗೂ ಕೂಡ ಹತ್ತು ದಿನದಿಂದ ಹದಿನೈದು ದಿನದ ಹದಿನೈದು ದಿನ ಬೇಕೇ ಬೇಕಾಗುತ್ತೆ ನಡ್ಸೋಕ್ಕೆ. ಆಲ್ಮೋಸ್ಟ್ ಮೇ ತಿಂಗಳು ಕಂಪ್ಲೀಟ್ ಆಗೇ ಆಗುತ್ತೆ. ಮೇ ತಿಂಗಳು ತನಕನೂ ಬೇಕು, ಮೇ ಕೊನೆ ವಾರ ತನಕನೂ ಬೇಕು, ಅಲ್ಲಿ ತನಕನೂ ಕೂಡ ಟ್ರಾಕು ನಡೆದೇ ನಡೆಯುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ, ಅಲ್ಲಿ ತನಕನೂ ಟ್ರಾಕು ನಡೆಯುತ್ತೆ. ಇನ್ನು ಜೂನ್ಗೆ ಹಂಡ್ರೆಡ್ ಪರ್ಸೆಂಟ್ ಜೂನ್ಗೆ cut off, hundred percent hundred ಪರ್ಸೆಂಟ್ಗೆ two hundred percent ಜೂನ್ಗೆ cut off ಬರುತ್ತೆ. ಜೂನ್ ಜುಲೈಗೆ ಅಭ್ಯರ್ಥಿಗಳೆಲ್ಲ ಆಲ್ಮೋಸ್ಟ್ ಡ್ಯೂಟಿಗೆ ಹೋಗೋಕ್ಕೆ ತಯಾರಾಗಿರಿ. ಜೂನ್ ಜುಲೈ ಆಲ್ಮೋಸ್ಟ್ ಜುಲೈ ಅನ್ಕೋ ಅನ್ಕೊ ಅನ್ಕೊಳ್ಳೋಣ, ಒಂದು ಹದಿನೈದು ದಿನ ಒಂದು ತಿಂಗಳು ಮುಂಚೆಗೆ ಕೊಡೋಣ. ಜುಲೈಗಂತೂ ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಡಿಪಾರ್ಟ್ಮೆಂಟ್ ಒಳಗೆ ಹೋಗೋದ ಯಾರ ಕೈಲೂ ತಡೆಯೋಕ್ಕಾಗಲ್ಲ, ತಡೆದು ನಿಲ್ಸೋಕ್ಕೂ ಆಗಲ್ಲ. ಅರ್ಥ ಆಯ್ತಾ? ಜೂನ್ ಜುಲೈಗೆ ಜೂನ್ಗಂತೂ ಖಂಡಿತ ಕಟ್ ಆಫ್ ಬರುತ್ತೆ. ಜೂನ್ ಜುಲೈಗೆ ಆಲ್ಮೋಸ್ಟ್ ಎಲ್ರದ್ದು ಪ್ರೊಸೆಸಿಂಗ್ ಸ್ಟಾರ್ಟಾಗಿ ಎಲ್ಲರೂ ಕೂಡ ಮುಂದಿನ ಕಾರ್ಯ ಏನು ಅಂತ ಅದನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸೋಣ ನಿಮಗೆಲ್ಲ. ಎಲ್ಲರೂ ಕೂಡ ಜುಲೈಗಂತೂ ಹಂಡ್ರೆಡ್ ಪರ್ಸೆಂಟು ಇಲಾಖೆ ಒಳಗೆ ಹೋಗೋದಂತೂ ಸತ್ಯ. ಯಾರ್ಯಾರು ಹೊಡೆದಿದ್ದೀರಾ, ಚೆನ್ನಾಗಿ ಹೊಡೆದಿದ್ದೀರಾ, ನಾನು ಯಾವ ಕೆಟಗರಿಗೆ ಯಾವ ಹೇಳಿದ್ದೀನ ಅಷ್ಟಿರೋರು ಆರಾಮಾಗಿರಿ. ಇನ್ನೊಮ್ಮೆ ಹೇಳ್ತಿದ್ದೀನಿ, ಪದೇ ಪದೇ ಹೇಳ್ತಿರ್ತೀನಿ, ಪದೇ ಪದೇ ಹೇಳ್ತಿರ್ತೀನಿ. ಎಸ್ ಸಿ ಕೆಟಗರಿಗೆ ನಾನು ಕೊಟ್ಟಿರೋಂಥ ಮಾರ್ಕ್ಸು ನಲವತ್ತರಿಂದ ನಲವತ್ತೊಂದು ಅದರೊಳಗಡೆ ನಿಲ್ ನಿಲ್ಲುತ್ತೆ. ಅದ್ರೊಳಗೆ ಅದು ಎಷ್ಟಾದರೂ ಇರಲಿ ನಿಲ್ಲಿ, ಅದು ಮೂವತ್ತೊಂಬತ್ತಕ್ಕಾದ್ರೂ ಇರಲಿ, ಮೂವತ್ತೇಳಕ್ಕಾದ್ರೂ ಅದು ಬೇಕಾಗಿಲ್ಲ. ಅತಿ ಹೆಚ್ಚು ನಿಂತರೆ ನಲವತ್ತೊಂದು ಅಂತ ಹೇಳಿದ್ದೀನಿ, ಅಷ್ಟು ನಿಲ್ಲಲ್ಲ. ನಾನು ಸುಮ್ಮನೆ ನಿಮ್ಮ ಇದಕ್ಕೆ ಕೊಟ್ಟಿದ್ದೀನಿ ಸ್ನೇಹಿತರೆ. ನಂತರ ಎಷ್ಟಿಗೆ ನಲವತ್ತ್ಮೂರು ಕೊಟ್ಟಿದ್ದೀನಿ, ಅದಕ್ಕೂ ಕಮ್ಮಿ ನಿಲ್ಲುತ್ತೆ. ಅದು ಹೇಳ್ದಾಗೆ ನಾನು ಅವರು ನಲವತ್ತಕ್ಕೆ ನಿಲ್ಲಿಸ್ಬೋದು, ನಲವತ್ತುವರೆಗೆ ನಿಲ್ಲಿಸ್ಬೋದು, ನಲವತ್ತೊಂದಕ್ಕೆ ನಿಲ್ಲಿಸ್ಬೋದು. ನಾನು ಕೊಟ್ಟಿರೋದು ನಲವತ್ತ್ಮೂರು ಇರಲಿ, ಒಂದು ಒಂದು ಮಾರ್ಕ್ಸು ಅರ್ಧ ಮಾರ್ಕ್ಸ್ ಜಾಸ್ತಿನೇ ಕೊಟ್ಟಿರೋಣ ಅಭ್ಯರ್ಥಿಗಳಿಗೆ, ಭಯ ಬೇಡ ಅಂತ. ಆಮೇಲೆ ಇನ್ನು ಕೆಟಗರಿ ಒನ್ಗೂ ಅಷ್ಟೇ, ನಾನು ಹೇಳ್ದಾಗೆ ಕೆಟಗರಿ ಒನ್ಗೂ ನಲವತ್ತ್ಮೂರು ಕೊಟ್ಟಿದ್ದೀನಿ. ಆಮೇಲೆ ಟೂ ಎ ಅವ್ರಿಗೂ ನಲವತ್ತ್ಮೂರಿಂದ ನಲವತ್ತ್ಮೂರುವರೆ, ಇಲ್ಲ ನಲವತ್ತ್ಮೂರಕ್ಕೆ ನಿಲ್ಬೋದು, ಇಲ್ಲ ನಲವತ್ತ್ಮೂರುವರೆ ನಿಲ್ಬೋ ನಿಲ್ಬೋದು, ಇಲ್ಲ ನಲವತ್ತೆರಡಕ್ಕೂ ನಿಲ್ಬೋದು, ಇಲ್ಲ ನಲವತ್ತೊಂದಕ್ಕೂ ನಿಲ್ಬೋದು, ಹೇಳೋಕ್ಕಾಗಲ್ಲ. ಅಷ್ಟಕ್ಕೆ ನಿಲ್ಲೋದು. ನಲವತ್ತ ಮೂರುವರೆ ಮೇಲಂತೂ ಹೊತ್ತೋಗಲ್ಲ ಇದು ಟೂ ಎ ಕೆಟಗರಿಗೆ. ನಲವತ್ತ್ಮೂರಕ್ಕೆ ಇಲ್ಲ ನಲವತ್ತ ನಲವತ್ತೆರಡುವರೆಗೆ ನಲವತ್ತ್ಮೂರು ನಲವತ್ತ್ಮೂರು ಮೂರುವರೆ. ನಾನು ಕೊಟ್ಟಿರೋದು ನಲವತ್ತ್ಮೂರಿಂದ ನಲವತ್ತ್ಮೂರುವರೆ. ಇದು ನಿಮ್ಮ ಗಮನದಲ್ಲಿ. ಇಷ್ಟು ಹೊಡೆದಿದ್ದೀರಾ, ನಲವತ್ತ್ಮೂರು ಹೊಡೆದಿದ್ರು ಕೂಡ ಟೂ ಎ ಕೆಟಗರಿಯವರು ಆರಾಮಾಗಿರ್ಬೋದು ಸ್ನೇಹಿತರೆ, ನೀವು ಟೆನ್ಷನ್ನೇ ಆಗಬೇಡಿ. ನಲ್ವತ್ತ್ಮೂರು ಹೊಡೆದಿದ್ರೆ ಟೆನ್ಷನ್ ಆಗ್ಬಿಟ್ಟು ಕಡಿಮೆಗೆ ನಿಲ್ಲುತ್ತೆ. ಅದು ನಲ್ವತ್ತೊಂದಕ್ಕೆ ನಿಲ್ಬೋದು, ನಲವತ್ತೆರಡಕ್ಕೆ ನಿಲ್ಬೋದು, ಕಡಿಮೆಗೆ ನಿಲ್ಲುತ್ತೆ, ಯಾರು ಕೂಡ ಟೆನ್ಷನ್ ಆಗಬೇಡಿ, ಅರ್ಥ ಆಯ್ತಾ? ಆಮೇಲೆ ತ್ರೀ ಎ ತ್ರೀ ಬಿ ಅವ್ರಿಗೆ ನಾನು ಕೊಟ್ಟಿರೋಂಥ ಮಾರ್ಕ್ಸು ನಲ್ವತ್ತೈದು ಕೊಟ್ಟಿದ್ದೀನಿ. ಹಂಗಂತ ನಲ್ವತ್ತೈದಕ್ಕೆ ನಿಲ್ಲುತ್ತೆ ಅಂತಲ್ಲ, ಜಾಸ್ತಿಗೆ ನಿಲ್ಲುತ್ತೆ ಅಂತಲ್ಲ, ಕೆಟಗರಿ ಹೇಳ್ತಿರೋದು.
ಆಲ್ಮೋಸ್ಟ್ ಕಡಿಮೆಗೆ ನಿಲ್ಲುತ್ತೆ. ನಲ್ವತ್ತ್ಮೂರುವರೆಗೂ ನಿಲ್ಬೋದು, ನಲವತ್ನಾಲ್ಕಕ್ಕೂ ನಿಲ್ಬೋದು, ನಲ್ವತ್ತ್ಮೂರಕ್ಕೂ ನಿಲ್ಬೋದು, ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಪದೇ ಪದೇ ಕೇಳೋದು ತಪ್ಪು. ಸರ್ ನಲ್ವತ್ತು ಹೊಡೆದಿದ್ದೀನಿ ಆಗುತ್ತಾ, ಇವೆಲ್ಲ ಬಿಟ್ಟಾಕಿ. ನಾನು ಹೇಳಿರೋ ಮಾರ್ಕ್ಸ್ ಇದೆಯಾ ಬೇಕಾದ್ರೆ ಒಂದು ಮಾ ಒಂದು ಮಾತು ಕೇಳಿ ಫೋನ್ ಮಾಡಿ, ಸರ್ ನಲವತ್ತೈದು ಹೊಡೆದಿದ್ದೀನಿ ತ್ರೀ ಎ ಕ್ಯಾಟಗರಿ ಆಗುತ್ತಾ, ಇಷ್ಟು ಡೇಟ್ ಆಫ್ ಬರ್ತಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ನಿಮಗೆ ಒಂದು ಧೈರ್ಯನ ಕೊಡ್ಬೋದು. ಅದು ಬಿಟ್ಟು ಸರ್ ಮೂವತ್ತೊಂಬತ್ತು ಹೊಡೆದಿದ್ದೀನಿ ಸರ್ ತ್ರೀ ಎ ಕ್ಯಾಟಗರಿ, ಆಮೇಲೆ ತ್ರೀ ಬಿ ಕ್ಯಾಟಗರಿ ಮೂವತ್ತ ಮೂರು ಹೊಡೆದಿದ್ದೀನಿ ಸರ್ ಆಗುತ್ತಾ, ಮೂವ ನಲ್ವತ್ತು ಹೊಡೆದಿದ್ದೀನಿ ಆಗುತ್ತಾ ಅಂತ ದಯವಿಟ್ಟು ಕೇಳೋಕೋಗ್ಬೇಡಿ. ಈ ಥರ ಏನು ಹೇಳೋದು ಈ ಥರ ಆದರೆ ಆಲ್ಮೋಸ್ಟ್. ಹಾಗೆ ನಂತರ ಸ್ನೇಹಿತರೆ ಜಿ ಎಮ್ ಮತ್ತೆ ಮತ್ತೆ ಪದೇ ಪದೇ ಹೇಳ್ತೀನಿ ಅಂತ ಯಾರು ಕೂಡ ಬೇಜಾರಾಗ್ಬೋದು ಬೇಜಾರಾಗ್ಬಾರ್ದು. ಇದು ನಿಮ್ಮ ಗಮನದಲ್ಲಿ ನಿಮಗೆ ಧೈರ್ಯ ಬರಲಿ ಅಂತ ನಿಮಗೋಸ್ಕರ ಹೇಳ್ತಾ ಇರೋದು. ಆಲ್ಮೋಸ್ಟ್ ಈ ಸಲ ನಲವತ್ತಾರಿಂದ ಸ್ಟಾರ್ಟ್ ಆಗ್ಬೋದು ಜಿ ಎಮ್ ಹಂಡ್ರೆಡ್ ಪರ್ಸೆಂಟ್ ನಲವತ್ತಾರಕ್ಕೇ ಜನರಲ್ ಮೆರಿಟ್ ಸಾಮಾನ್ಯ ಅರ್ಹತೆ ಫಿಫ್ಟಿ ಪರ್ಸೆಂಟ್ ಏನಿದೆಯೋ ಅದು ನಲವತ್ತಾರಿಂದನೇ ಸ್ಟಾರ್ಟ್ ಆಗುತ್ತೆ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ಯಾರ್ಯಾರು ಹೊಡೆದಿದ್ದೀರಾ ಸ್ನೇಹಿತರೆ, ನೀವೆಲ್ಲ ಆರಾಮಾಗಿರ್ಬೋದು. ಯಾಕೆಂದರೆ ನೀವು ಕೆಟಗರಿಗೆ ಬರಲ್ಲ, ನಿಮ್ಮ ಕೆಟಗರಿಗೆ ಅಭ್ಯರ್ಥಿಗಳನ್ನ ನೀವು ಬಿಟ್ಕೊಟ್ಟಂಗಾಗುತ್ತೆ, ಅರ್ಥ ಆಯ್ತಾ? ನೀವು ಮುಂದೆ ಹೋದಂಗೆ ಹೈ ಪಿಚ್ಚಲ್ಲಿ ಇರ್ತೀರಾ. ನಿಮ್ಮ ಕೆಟಗ ನಿಮ್ಮ ಈ ಬಿಂದು ಹುಡುಗರು ಕೆಟಗರಿಗೆ ಬಂದು ನಿಮ್ಮ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಟ್ಟಂಗೆ ಆಗುತ್ತೆ ನೀವು, ಅರ್ಥ ಆಯ್ತಾ? ಫಿಫ್ಟಿ ಪರ್ಸೆಂಟ್ ಯಾವ ಕೆಟಗರಿ ನೋಡಲ್ಲ, ಜನರಲ್ಲು ಜಿ ಜಿ ಎಮ್ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು ಅಂತ ಕರೀತಾರೆ ಅದನ್ನು. ಅವರಿಗೆ ಸ್ನೇಹಿತರೆ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ, ಇನ್ನು ಫಿಫ್ಟಿ ಪರ್ಸೆಂಟು ಕೆಟಗರಿ ಕೊಡಬೇಕು. ಅದರಲ್ಲಿ ಎಸ್ ಸಿಗೆ ಹದಿನೈದು ಪರ್ಸೆಂಟು, ಎಸ್ ಟಿಗೆ ಮೂರು ಪರ್ಸೆಂಟು, ಒ ಬಿ ಸಿಗಳಿಗೆ ಮೂವತ್ತ ಎರಡು ಪರ್ಸೆಂಟು ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿರಲಿ, ಇದೇ ಸತ್ಯ, ಇದೇ ವಾಸ್ತವ. ಸತ್ಯ ಹೇಳಿದ್ರೆ ಕೆಲವ್ರಿಗೆ ಆಗಲ್ಲ, ಈ ನೀನೇನು ಡಿಪಾರ್ಟ್ಮೆಂಟಲ್ಲಿ ಇದೆಯಾ ಅಂತ. ಸತ್ಯ ಹೇಳೋಕ್ಕೆ ಯಾರಾದ್ರೇನು ಸ್ನೇಹಿತರೆ, ಯಾರಾದ್ರೇನು ಸತ್ಯ ಹೇಳೋಕ್ಕೆ, ಹೌದಲ್ವಾ? ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಮುಗಿಸೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C, ಜೈ N W R T C. ನಮಸ್ಕಾರ.